ಜಿಲ್ಲೆಯಲ್ಲಿ ಕಳೆದ ಹಲವಾರು ದಿನಗಳಿಂದ ಶಾಲೆ ಓಪನ್ ಆದ ಮೇಲೆ ಸುಮಾರು ಕಂಪ್ಲೇಂಟ್ಸ್ ಬಂದಿದೆ ಶಾಲೆಗೆ ಮಕ್ಕಳನ್ನು ಓವರ್ಲೋಡಿಂಗ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ ರಿಕ್ಷಾಗಳಲ್ಲಿ ಅನ್ಸೇಫ್ ಆಗಿ ಡೇಂಜರಸ್ ಆಗಿ ಕರ್ಕೊಂಡು ಹೋಗ್ತಿದ್ದಾರೆ ಅದೇ ರೀತಿ ಬಸ್ಸುಗಳಲ್ಲೂ ಓವರ್ಲೋಡಿಂಗ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ ಕೆಲ ಬಸ್ಗಳಿಗೆ ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲ ಇವೆಲ್ಲ ಇಲ್ಲದಿದ್ದರೂ ಡೇಂಜರಸ್ಲಿ ಮಕ್ಕಳನ್ನು ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ ನಿನ್ನೆ ಬ್ರಹ್ಮವಾರದಲ್ಲೂ ಒಂದು ಘಟನೆ ಆಗಿದೆ ಒಂದು ಶಾಲಾ ಮಕ್ಕಳನ್ನು ಸಾಗಿಸ್ತಾ ಇರುವಂಥ ಬಸ್ಸಿಗೆ ಒಂದು ಗಾಡಿ ತಾಗಿ ಆರು ಏಳು ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಇಬ್ಬರು ಜನ ಅಡಿಷನಲ್ ಎಸ್ ಪಿ ಅವರ ನೇತೃತ್ವದಲ್ಲಿ ನಾವು ಒಂದು ಇವತ್ತು ಮಾಡಿದ್ದೀವಿ ಇಡೀ ಉಡುಪಿ ಜಿಲ್ಲೆಯಲ್ಲಿರೋ ಎಲ್ಲ ಸಬ್ ಡಿವಿಷನ್ಗಳಲ್ಲೂ ಎಲ್ಲ ಆಫೀಸರ್ಸು ಈ ಸ್ಪೆಷಲ್ ಟ್ರಾಫಿಕ್ ಡ್ರೈವಲ್ಲಿ ಭಾಗವಹಿಸಿದ್ದೀವಿ ಕಾರ್ಯಕ್ರಮ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ ಶಾಲೆಗಳಿಗೆ ಮಕ್ಕಳನ್ನು ಕರ್ಕೊಂಡು ಬರ್ತಾ ಇರುವಂತಹ ಓಮ್ನಿ ಓಮ್ನಿ ಗಾಡಿಗಳು ಮತ್ತು ರಿಕ್ಷಾಗಳು ಮತ್ತು ಬಸ್ಸುಗಳು ಶಾಲಾ ಬಸ್ಸುಗಳು ಇವೆಲ್ಲ ಡ್ರೈವರ್ಸಿಗೆ ಮೊದಲನೇದಾಗಿ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಚೆಕ್ ಮಾಡೋದು ಅಥವಾ ಮಕ್ಕಳನ್ನು ಕರ್ಕೊಂಡು ಈವನ್ ಬೈಕಲ್ಲಿ ಪೇರೆಂಟ್ಸ್ ಕರ್ಕೊಂಡ್ಬಂದ್ವಿ ಡ್ರೈವಿಂಗ್ ಚೆಕ್ ಮಾಡುವಂಥದ್ದು ಒಂದು ಎರಡನದು ಇವರದ್ದು ಎಲ್ಲ ದಾಖಲಾತಿಗಳು ಆಗಿ ಇದೆ ಅಂತದ್ದು ಎರಡನೇ ವಿಷಯ ಓವರ್ ಲೋಡಿಂಗ್ ಬಗ್ಗೆ ಇದು ಆಲ್ರೆಡಿ ಒಂದು ವಾರದಲ್ಲಿ ಎಲ್ಲ ರಿಕ್ಷಾ ಚಾಲಕರಿಗೂ ಎಲ್ಲ ಪೊಲೀಸ್ ಸ್ಟೇಷನ್ ಲಿಮಿಟ್ಸಿಂದ ಮೀಟಿಂಗ್ ಮಾಡಿ ಓವರ್ಲೋಡಿಂಗ್ ಮಾಡಬಾರ್ದು ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ ಬಸ್ನವರಿಗೂ ಇದೇ ರೀತಿ ಎಚ್ಚರಿಕೆ ಕೊಟ್ಟಿದ್ದೀವಿ ಆದರೂ ಈ ಥರ ವೈಲೇಷನ್ಸ್ ಕಂಡು ಬಂದಿದೆ ಸೊ ಇವತ್ತು ಸುಮಾರು ವಾಹನಗಳ ಮೇಲೆ ನಾವು ಪ್ರಕರಣಗಳನ್ನು ದಾಖಲೆ ಮಾಡಿದ್ದೀವಿ ಉಡುಪಿ ಜಿಲ್ಲೆಯಲ್ಲಿ ಸುಮಾರು ತೊಂಬೈನೂರು ಮೂವತ್ತು ವಾಹನಗಳನ್ನು ನಾವು ಶಾಲೆಗಳಿಗೆ ಮಕ್ಕಳನ್ನು ಸಾಗಿಸುವಂಥ ವಾಹನಗಳು ತೊಂಬೈನೂರ ಮೂವತ್ತು ವಾಹನಗಳನ್ನು ಚೆಕ್ ಮಾಡಿ ಅದರಲ್ಲಿ ಇನ್ನೂರ ಎಂಬತ್ತೆರಡು ಐ ಎಮ್ ಬಿ ಕೇಸಸ್ ನಾವು ಇವತ್ತು ಫೈಲ್ ಮಾಡಿದ್ದೀವಿ ಎಲ್ಲರೂ ಸೇರಿ ಒಂದು ಲಕ್ಷ ಅರವತ್ತು ಸಾವಿರ ಹತ್ರ ದಂಡವನ್ನು ಇವತ್ತು ಅವ್ರ ಕಡೆಯಿಂದ ಕಟ್ಟಿಸಿದ್ದೀವಿ ಇದರಲ್ಲಿ ಒಂದು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಕೇಸ್ ಇತ್ತು ಮಗಳನ್ನು ಮಕ್ಕಳನ್ನು ಶಾಲೆಗೆ ಬಿಡೋಕ್ಕೆ ಬಂದಿದ್ದಾಗ ಅವ್ರದ್ದು ಪೋಷಕರೇ ಡ್ರಿಂಕ್ ಮಾಡಿ ಗಾಡಿ ಓಡಿಸ್ತಾ ಇರುವಂಥ ಒಂದು ಘಟನೆ ನಡೆದಿದೆ ಸೊ ಬೇರೆ ವಾಹನಗಳದ್ದು ನಾವು ಎಲ್ಲ ರೀತಿಯಲ್ಲಿ ಪರ್ಫೆಕ್ಟಾಗಿರಬೇಕು ಅಂತ ನಾವು ಮೋಟ್ರ್ ವೆಹಿಕಲ್ ರೂಲ್ಸ್ ಎಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ ಆದರೆ ಹೆಚ್ಚಿನದಾಗಿ ಮಕ್ಕಳನ್ನು ಸಾಗಿಸುವಂಥ ವಾಹನಗಳಲ್ಲಿ ಈ ಥರ ವೈಲೇಷನ್ಸ್ ಇರಬಾರ್ದು ಅಂತ ಇಂಪಾರ್ಟೆಂಟ್ ಇದೆ ಈ ಥರ ಸಿಮಿಲರ್ ಡ್ರೈವ್ಸ್ ಬೆಂಗಳೂರಲ್ಲೂ ಮತ್ತು ಈ ಥರ ನಗರಗಳಲ್ಲೂ ಮಾಡಿದ್ದಾರೆ ಸೊ ನಾವು ಬಟ್ಟೆ ಇಲ್ಲಿ ಇವತ್ತು ಮಾಡಿದ್ದೀವಿ ಇವತ್ತು ನಾವು ಏನೋ ಓವರ್ಲೋಡಿಂಗು ಮತ್ತು ಈ ಥರದ್ದು ಕಂಡು ಬಂದಿದೆ ಅವರಿಗೆ ಇವತ್ತು ನಾವು ವಾಹನಗಳನ್ನು ಸೀಸ್ ಮಾಡ್ತಿಲ್ಲ ಅವನ್ನು ಬಿಟ್ಟು ಕಳಿಸ್ತೀವಿ ಒಂದು ವಾರ ಟೈಮ್ ಕೊಡ್ತೀವಿ ಅವರಿಗೆ ಏನು ಓವರ್ಲೋಡಿಂಗ್ ಇದೆ ಯಾಕೆಂದರೆ ಮಕ್ಕಳಿಗೂ ಅದು ಸಮಸ್ಯೆ ಆಗ್ತದೆ ಈಗ ನಾವು ಕೂಡಲೇ ನಾಳೆಯಿಂದ ವಾಹನ ಓಡಿಸಬಾರ್ದು ಅಂತ ಹೇಳಿದರೆ ಅವರಿಗೆ ಒಂದು ನಾಲ್ಕೈದು ದಿನ ಆಲ್ಟರ್ನೇಟ್ ಟ್ರಾನ್ಸ್ಪೋರ್ಟ್ ಅರೇಂಜ್ಮೆಂಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿ ಕೊಟ್ಟಾದ ಮೇಲೆ ಇನ್ನೊಂದು ವಾರ ಬಿಟ್ಟು ಮತ್ತು ನಾವು ಇದೇ ಡ್ರೈವ್ ಮಾಡ್ತೀವಿ ಆವಾಗ ನಾವು ಏನು ವಾಹಗಳ ವಾಹನಗಳು ಸಿಗ್ತದೆ ಅದನ್ನು ಎಫ್ ಆರ್ ಎ ದಾಖಲು ಮಾಡಿಕೊಂಡು ನಾವು ವೆಹಿಕಲ್ಸನ್ನು ಸೀಸ್ ಮಾಡೋ ಕಾರ್ಯಕ್ರಮ ಮಾಡ್ತೀವಿ ಸೊ ಎಲ್ಲ ಹತ್ರನು ನನ್ನ ಒಂದು ಮನವಿ ಏನಂತ ಹೇಳಿದರೆ ಏನೋ ಕಡಿಮೆ ರೈಟಿಗೆ ಕಳಿಸ್ಬೋದು ಅಂತ ಹೇಳಿ ಮಕ್ಕಳನ್ನು ಓವರ್ಲೋಡ್ ಮಾಡಿ ಕಳಿಸ್ಬಾರ್ದು ನಿಮ್ಮದು ಜವಾಬ್ದಾರಿ ಇದೆ ಈ ವಿಷಯದಲ್ಲಿ ಅದನ್ನು ನೀವು ಪಾಲನೆ ಮಾಡ್ಕೋಬೇಕಾಗ್ತದೆ ನಮ್ಮ ಇಲಾಖೆ ವತಿಯಿಂದ ಉಳಿದ ಶಾಲಾ ಮತ್ತು ಕಾಲೇಜು ಸಂಸ್ಥೆಗಳು ಇದನ್ನು ಕಂಪ್ಲೈಂಟ್ ಮಾಡ್ತಿದ್ದೇವೆ ಅಂತ ನಾವು ನಮ್ಮ ಕಡೆಯಿಂದ ಇದೇ ತರ ಡ್ರೈವ್ ಮಾಡಿ ಎನ್ಫೋರ್ಸ್ಮೆಂಟ್ ಶಾಲಾ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ